ಹಾಂ ಮೇಡಮ್, ಏನು ಮೇಡಮ್ ನೀವು ಎಷ್ಟು ಜನ ಕೈಯಲ್ಲಿ ಬೈಸಿದ್ದೀರಾ ಅಂದರೆ ಆರ್ ವಿ ಬ್ರ್ಯಾಂಡ್ ವೀಡಿಯೋ ಹಾಕ್ತೀರಾ, ಬಂದು ಕೇಳಿದರೆ ಸ್ಟಾಕೇ ಇರಲ್ಲ ಅಂತ ಎಲ್ಲರೂ ಬೈತಾಯಿದ್ರು.
ಹಲೋ, ಯಾಕಪ್ಪ ಅಲ್ವಾ, ಅಷ್ಟು ಚೆನ್ನಾಗಿದೆ ಆರ್ ವಿ brand.
ಚೆನ್ನಾಗಿದೆ RV brand.
ಈ ಬ್ರ್ಯಾಂಡ್ನ ಎಷ್ಟೆಷ್ಟು ದೂರದಿಂದ ಬಂದು ತೊಗೊಂಡೋಗಿದ್ದಾರೆ ಗೊತ್ತಾ?
Okay,
Even USA, Germany, UK, ಇಟಲಿಯಿಂದೆಲ್ಲ ಬಂದಿರೋರು ನಮ್ಮ ಕಸ್ಟಮರ್ಸು ಇಂಡಿಯಾಗೆ ಬಂದಾಗ ತೊಗೊಂಡೋಗಿದ್ದಾರೆ. ಈವನ್ ಲಾಸ್ಟ್ ಟೈಮ್ ನಾವು ಆರ್ ವಿ ಬ್ರ್ಯಾಂಡ್ ಬುಕ್ ಮಾಡಿ ಬಂದಾಗ ಫುಲ್ ಬಂಡಲ್ ಟು ಬಂಡಲ್ ನಾವು ಜರ್ಮನಿಗೆ ಕೂಡ ಕಳಿಸಿದ್ವಿ. ಬ್ಯೂಟಿಫುಲ್ ಆಗಿದೆ ಈ ಆರ್ ವಿ ಬ್ರ್ಯಾಂಡ್ದು.
ಚೆನ್ನಾಗಿದೆ.
ಎರಡು ಮಾತು ಹೇಳೋಂಗೆ ಇಲ್ಲ, ಜಿಪ್ಲಾಕ್ ಅಂತ ಅಂದ್ಬಿಡ್ಬೇಕು.
ಓಕೆ, ಚೆನ್ನಾಗಿದೆ.
ಕ್ಯಾಟ್ಲಾಗಲ್ಲಿ ಏನಿರುತ್ತೋ ಡಿಟ್ಟೋ, ಏನು ಡಿಫ್ರೆನ್ಸ್ ಇರಲ್ಲ ಸ್ನೇಹಿತರೆ, ಸಖತ್ತಾಗಿರುತ್ತೆ.
ಕಾಟನ್ ಸೇಮ್ ಹಾಗೆ ಇದೆ.
ಹಾಗೆ ಇದೆಲ್ಲ ಬಂದು ಗಾಮ್ತಿ. ಈ ಸತಿ Catalogue ಬಂದು ಗಾಮ್ತಿನಲ್ಲಿ ತರಿಸಿದೀವಿ ನೋಡಿ, beautiful ಆಗಿದೆ.
ಗಾಮ್ತಿ ಪ್ಲಸ್ R. Okay, neck pattern ಚೆನ್ನಾಗಿದೆ.
ಹಾಗೆ ನೆಕ್ ಪ್ಯಾಟ್ರನ್ ನೋಡಿ, ಕಂಪ್ಲೀಟ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ.
ಓಕೆ, ಚೆನ್ನಾಗಿದೆ.
ಸೊ ನಾನು ವೇರ್ ಮಾಡಿರೋ ಸೈಜ್ ಬಂದು XXL. ನನಗೆ XL perfect ಆಗಿ ಬರುತ್ತೆ, ಬಟ್ ನಾನು XXL wear ಮಾಡಿದ್ದೀನಿ.
ಓಕೆ,
ಹಾಗೆ ಇದ್ರ ದುಪ್ಪಟ ಬಗ್ಗೆ ಹೇಳಲೇಬೇಕು,
ದುಪಟ್ಟ ಸಕ್ಕತ್ತಾಗಿದೆ.
ಸಖತ್ತಾಗಿರುತ್ತೆ. ಎಷ್ಟು ಮೃದುವಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಓಕೆ, ಚೆನ್ನಾಗಿದೆ,
ಕೆಲವರು ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಅಥವಾ ಚಿಕ್ಕ ಮಕ್ಕಳಿದ್ದಾರೆ ಮನೇಲಿ ಅನ್ನೋರಿಗೆ ನೀವು ಇದನ್ನು ಮೈಯೊರ್ಸ್ಲಿಕ್ಕೂ ಕೂಡ ಇಟ್ಕೋಬೋದು, ಅಷ್ಟು ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟವಾದಂತಹ ಒಂದು ಡ್ರೆಸ್.
ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
2.25 ಮೀಟ್ರು ಆರಾಮ್ಸೆ ನಿಮಗೆ ದುಪಟ್ಟ ಲೆಂತ್ ಕೊಟ್ಟಿರ್ತಾರೆ ನೋಡಿ.
ಓಕೆ, ಚೆನ್ನಾಗಿದೆ.
ಈ ಡ್ರೆಸ್ಗೆ ಎಷ್ಟು ಜನ ಫಿದಾ ಆಗ್ಬಿಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಸಖತ್ತು ಜನ ಫಿದಾ ಆಗಿದ್ರು.
ಹೌದು, ನಿಜ.
ಹಾಗೆ ಪ್ಯಾಂಟ್ ನೋಡಿ, ಈ ಡ್ರೆಸ್ಸಿಂದು ಪ್ಯಾಂಟ್ ಯೂಶಲಿ ಒಂದು ಸೈಜ್ ಎಲ್ಲ ಡ್ರೆಸ್ಸಸ್ಸಲ್ಲೂ ಪ್ಯಾಂಟ್ ದೊಡ್ಡದು ಕೊಡಿಸ್ತೀವಿ, ಬಟ್ ಈ ಪರ್ಟಿಕ್ಯುಲರ್ಲಿ ಈ ಡ್ರೆಸ್ಸಲ್ಲಿ ಎರಡು ಸೈಜ್ ದೊಡ್ಡ ಪ್ಯಾಂಟ್ ಇರುತ್ತೆ, 1.5ರಿಂದ 2 ಸೈಜ್ ನೋಡಿ.
ಓಕೆ ಓಕೆ, ಚೆನ್ನಾಗಿದೆ.
ಆಯಿತಾ?
ಕೂತ್ಕೊಂಡು ಎದ್ದೇಳ್ಬೋದು.
ಕಾಲು ಹಿಂಗೆ ನೀಡ್ಕೊಂಡು ಕುತ್ಕೊಂಡ್ರು ಕೂಡ ಏನಾಗಲ್ಲ, ಏನೂ ಆಗಲ್ಲ, ಹಾಳಾಗಲ್ಲ ಡ್ರೆಸ್ಸು.
ಓಕೆ ಓಕೆ,
ಮತ್ತು ಕಲರ್ ಕೂಡ ಅಷ್ಟೇ ಬೇಗ ಶೇಡ್ ಆಗೋದಿಲ್ಲ ನಿಮಗೆ. ನಾನು ಸಂಧ್ಯಮ್ಮ ನಾನು ತೊಗೊಂಡಿದ್ವಿ ಸ್ಟಾರ್ಟಿಂಗ್ ಎರಡನೇ ಸತಿ ಬಂದಾಗ ನಾನು ಸಂಧ್ಯಮ್ಮ ತೊಗೊಂಡಿದ್ವಿ.
ಸಕ್ಕತ್ತಾಗಿದೆ ಅದು.
ನಾನು ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ, ಹಾಳಾಗಲಿಲ್ಲ. ನಮ್ಮನೆಯವ್ರು ಬೈತಾರೆ, ಯಾಕೆ ಹಿಂಗೆ ಹಳೆ ಬಟ್ಟೆ ಹಾಕೊಂಡು ನಿಂತ್ಕೋತೀಯಾ ಅಂತ.
ಓಕೆ,
ಸೊ ಯೂಸ್ ಮಾಡ್ತಾನೇ ಇದ್ದೀನಿ, ಹಾಳಾಗಲಿಲ್ಲ.
ಚೆನ್ನಾಗಿರುತ್ತೆ. ಓಕೆ,
ಬಟ್ ಬಿಸಾಕಕ್ಕೆ ಮನಸ್ಸೇ ಬರಲ್ಲ, ಯಾಕಂದರೆ ಪ್ಯೂರ್ ಕಾಟನ್ ನೋಡಿ, ಫ್ಯಾಬ್ರಿಕ್ ನೋಡಿ ತುಂಬ ಚೆನ್ನಾಗಿ ಬರುತ್ತೆ.
ಕಾಟನ್ ಕ್ಲಾತ್ ಚೆನ್ನಾಗಿದೆ, ಕಾಟನ್.
ಹಾಗೆ ನಾಡಿ ಕೂಡ ಕೊಟ್ಟಿರ್ತಾರೆ, ಲಾಡಿ ಅಥವಾ ನಾಡಿ ಏನು ಕರಿತೀರಾ.
ಓಕೆ
ಸೊ ನನ್ನ ಸೈಜ್ ಬಂದು ನಾನಿರೋದು 75 kg ಇದ್ದೀನಿ, ಹೈಟ್ ಬಂದು 5.3 ಇದ್ದೀನಿ.
ಓಕೆ
ಸೊ ಆರಾಮ್ಸೆ ನನಗಾಗುತ್ತೆ, ಇನ್ನೂ ಲೂಸೇ ಇದೆ. ನೀವು ಬೇಕಂದರೆ ಒಂದು ಸೈಜ್ ಚಿಕ್ಕದೇ ತೊಗೋಬೋದು, ಅದು ದೊಡ್ಡದು ಮಾತ್ರ ತೊಗೊಳಕ್ಕೆ ಹೋಗ್ಬೇಡಿ ಇದರಲ್ಲಿ, ಯಾಕಂದರೆ ಈಗ ಆಲ್ರೆಡಿ ತುಂಬಾ ದೊಡ್ಡದಾಗಿ ಕೊಟ್ಟಿರ್ತಾರೆ.
ಓಕೆ, ಸಕ್ಕತ್ತಾಗಿದೆ.
ಸೊ ಇದು ಫಸ್ಟ್ ಡ್ರೆಸ್. ಸೊ ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಪ್ಯಾಂಟಿಗೆ ಪಾಕೆಟ್ ಇರುತ್ತೆ, ಒಂದು ಸೈಡ್ ಪಾಕೆಟ್ ಅಷ್ಟೇ ಇರೋದು, ಎರಡು ಸೈಡ್ ಇರೋದಿಲ್ಲ.
ಓಕೆ
ಪ್ರೈಸ್ 1299 ರುಪೀಸ್ ಆಗುತ್ತೆ, ಆಯಿತಾ?
ಓಕೆ,
ಸೊ ಶಾಪ್ ವಿಸಿಟ್ ಮಾಡೋರಿಗೆ 50 ರುಪೀಸ್ ಶಿಪ್ಪಿಂಗ್ ಮೈನಸ್ ಇರುತ್ತೆ
ಚೆನ್ನಾಗಿದೆ. ಓಕೆ, ಸೆಕೆಂಡ್ ಡ್ರೆಸ್ ಸಕ್ಕತ್ತಾಗಿದೆ. ಈ ಕಲರ್ ಚೆನ್ನಾಗಿದೆ.
ಅಲ್ಲ, ತುಂಬ ಚೆನ್ನಾಗಿದೆ.
ಆರ್ ವಿ ಬ್ರ್ಯಾಂಡು.
ಈ ಕಲರ್ದು ಪರ್ಟಿಕ್ಯುಲರ್ಲಿ ಪ್ರತಿ ಸತಿ ಆರ್ ವಿ ಬ್ರ್ಯಾಂಡಲ್ಲಿ ಏನೇ ಬಂದರೂ ಈ ಕಲರ್ಗಳೇನು ತೋರಿಸ್ತಾ ಇದ್ದೀನಿ ಅದೆಲ್ಲ ರಿಪೀಟ್ ಮಾಡಿಸ್ತಾ ಇರ್ತೀವಿ. ಬಟ್ ಫ್ಯಾಬ್ರಿಕ್ಕು ಸ್ವಲ್ಪ ಚೇಂಜ್ ಇರುತ್ತೆ, ಡಿಸೈನ್ ಸ್ವಲ್ಪ ಚೇಂಜ್ ಇರುತ್ತೆ, ಬಟ್ ಲುಕ್ ಅಂತೂ ಸಖತ್ತಾಗಿರುತ್ತೆ.
ಓಕೆ, ಚೆನ್ನಾಗಿದೆ ಕಲರ್ಸ್, ಸಕ್ಕತ್ತಾಗಿದೆ,
ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ.
ಸಕ್ಕತ್ತಾಗಿದೆ.
ಕೊಡಿ ಇಲ್ಲಿ ಕ್ಯಾಟ್ಲಾಗ್ ಕೊಡಿ, ಒಂದ್ಸತಿ ಕ್ಯಾಟ್ಲಾಗನ್ನು ನಾನು ತೋರಿಸ್ಬಿಡ್ತೀನಿ ಆಯಿತಾ.
ಓಕೆ, ಚೆನ್ನಾಗಿದೆ,
ಗಾಮ್ತಿ ವಾಲ್ಯೂಮ್ 11 ನೋಡಿ.
ಚೆನ್ನಾಗಿದೆ. ಓಕೆ, ಸಕ್ಕತ್ತಾಗಿದೆ.
ಇದು ಬಂದು 03, 04, 05,
04, 05, 06.
06, 07. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಸತಿ ಕ್ಯಾಟ್ಲಾಗ್ ಫೋಟೋ ಕಳಿಸಿ ಅಂತ ಹೇಳಿ.
ಓಕೆ,
08, 09, 010. ಹಾಗೆ ಇಲ್ಲಿ ನೋಡಿ, ಇದಿಷ್ಟು ಮೇನ್ ಏನಿದೆ ಇದ್ರ ಫೋಟೋ ಕಳಿಸ್ತಾರೆ.
ಇಷ್ಟಿದೆ, ಸಕ್ಕತ್ತಾಗಿದೆ.
ನಿಮ್ಗೆ ಯಾವ್ದು ಬೇಕು ಅಂತ ಮಾರ್ಕ್ ಮಾಡಿ ಕಳಿಸಿ.
Okay okay
ಅವೈಲಬಿಲಿಟಿನ ಚೆಕ್ ಮಾಡ್ಕೊಂಡು ದಯವಿಟ್ಟು ಪೇಮೆಂಟ್ ಮಾಡಿ. ಕೆಲವರೆಲ್ಲ ತಿಂಗಳಾರುಗಟ್ಟಲೆ ಕಾದಿದ್ದಾರೆ ಪೇಮೆಂಟ್ ಮಾಡ್ಬಿಟ್ಟು ಇಲ್ಲ ಪರವಾಗಿಲ್ಲ ನಂಗೆ ಯಾವಾಗ ಬರುತ್ತಾ ಕಳಿಸಿ ಅನ್ನೋರು ಕೂಡ ತುಂಬ ಜನ ಇದ್ದಾರೆ.
okay.
ಅದಕ್ಕೆ ದಯವಿಟ್ಟು ಅವೈಲಬಿಲಿಟಿ ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. This is the second dress
Second dress. Okay, ಸಕ್ಕತ್ತಾಗಿದೆ,
ಅಲ್ಲ. ಇದ್ರ ಕ್ಯಾಟ್ಲಾಗ್ ಕೊಡ್ರಪ್ಪ.
ಸಕ್ಕತ್ತಾಗಿ ಮಾಡಿದ್ದಾರೆ ಡಿಸೈನ್. ಓಕೆ, ಚೆನ್ನಾಗಿದೆ.
ನೋಡಿ, ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಅದೇ ರೀತಿ ಇದೆ. ದುಪ್ಪಟ್ಟ ಕೂಡ ಅಷ್ಟೇ ಸಖತ್ತಾಗಿ ಕೊಟ್ಟಿದ್ದಾರೆ ದುಪ್ಪಟ್ಟ.
ಓಕೆ,
ನಂಗಂತೂ ಸಿಕ್ಕಾಪಟ್ಟೆ ದುಪ್ಪಟ್ಟ ಇಷ್ಟ ಆಯಿತು
ಚೆನ್ನಾಗಿದೆ. ಓಕೆ, ಸಕ್ಕತ್ತಾಗಿದೆ ಇದು, ಚೆನ್ನಾಗಿದೆ,
ಅಲ್ಲ, ಸಖತ್ತಾಗಿ ಕಾಣಿಸ್ತಿದೆ. ಎಕ್ಸಾಕ್ಟ್ಲಿ ಕ್ಯಾಟ್ಲಾಗಲ್ಲಿ ಹೇಗಿದೆಯೋ ಹಾಗೇ ಇದೆ ಪ್ರಿಂಟು, ಡಿಸೈನು.
ಚೆನ್ನಾಗಿದೆ,
ಏನು ಮಾತು ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಈ ಸತಿ ಬಂದಿರೋದೆಲ್ಲ ಸಖತ್ತಾಗಿದೆ ಅಲ್ಲ ರಬಿಯಾ?
ಸಕ್ಕತ್ತಾಗಿದೆ.
ಪಲ್ಲವಿ ಏನು ಅನಿಸ್ತು ಪಲ್ಲಿ ನಿಂಗೆ?
ಪ್ಯಾಂಟು ಚೆನ್ನಾಗಿದೆ,
ಅಲ್ಲ,
ಪ್ಯಾಂಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಕೊಡ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ
ಓಕೆ, ಬ್ಲೂ ಕಲರ್ ಸಕ್ಕತ್ತಾಗಿದೆ ಮೇಡಮ್ ಇದು, ಚೆನ್ನಾಗಿದೆ.
ಅಲ್ಲ.
ಎಲ್ಲ ಡ್ರೆಸ್ಸಸ್ಸು ಚೆನ್ನಾಗಿದೆ ನೋಡಿದ್ರೆ.
ಒಂದು ಮಾತು ಹೇಳೋಂಗಿಲ್ಲ, ಆ ರೀತಿ ಇದೆ ಕ್ವಾಲಿಟಿ, ಕಲರು, ಲುಕ್ ವೈಸ್ ಎಲ್ಲವೂ ಅಷ್ಟೇ ಅದ್ಭುತವಾಗಿ ಕೊಟ್ಟಿದ್ದಾರೆ.
ಓಕೆ, ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ ಅಪ್ಪ, ಟ್ರಸ್ಟ್ ಮೀ
ಪ್ಯಾಂಟು ಚೆನ್ನಾಗಿ ಮಾಡಿದ್ದಾರೆ ಈ ಸತಿ, ವೇಲು ಪ್ಯಾಂಟು ಎಲ್ಲ.
ಅಲ್ಲ, ತುಂಬ ಚೆನ್ನಾಗಿದೆ
ಓಕೆ, ಸಕ್ಕತ್ತಾಗಿದೆ. ಮರೂನ್ ಕಲರ್
ನೋಡಿ.
ಚೆನ್ನಾಗಿದೆ. ಈ ಕಲರ್ ಸಕ್ಕತ್ತಾಗಿ ಮಾಡಿದ್ದಾರೆ.
ನಾವು ಹಂಗೆ ಪೋಸ್ ಕೊಡೋಣ ಅಲ್ಲ,
ಹಾಂ, ಓಕೆ,
ಬಟ್ ತುಂಬ ಚೆನ್ನಾಗಿದೆ. Trust me, one of the ಬೆಸ್ಟಲ್ಲಿ best dresses ಅಂತ ಹೇಳ್ಬೋದು
ಚೆನ್ನಾಗಿದೆ ಎಲ್ಲ. ಓಕೆ, ಚೆನ್ನಾಗಿದೆ.
ಅಲ್ಲ. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ. Look at the colour, ತುಂಬ ಚೆನ್ನಾಗಿದೆ.
Well
ಹಿಂಗಾದರೂ ಹಾಕ್ಕೋಬೋದು.
Size from L, XL, XXL, 3XL ಇಷ್ಟೇ ಸಿಗೋದು ಸ್ನೇಹಿತರೆ. 4, 5 ಎಲ್ಲ ಬರ್ತಾ ಇಲ್ಲ. ಸೊ ಹಾಗಾಗಿ ಇದಿಷ್ಟೇ ಸಿಗುತ್ತೆ.
ಓಕೆ, ಚೆನ್ನಾಗಿದೆ. ಓಕೆ, ಚೆನ್ನಾಗಿದೆ.
ಹೆಂಗಿದೆ?
ಲಾಸ್ಟ್.
ಬ್ಯೂಟಿಫುಲ್ ಆಗಿರುವಂತಹ ಸೆಟ್ ಇದಂತೂ. ಮಸ್ತ್ ಕಲರ್ ಇದೆ. ನಮ್ಮ ರೀಸೆಲ್ಲರ್ ಒಬ್ರು ರತ್ನ ಅಂತ ಈಗ ಅದೇ ಹೇಳ್ತಾ ಇದ್ರು, ಸೂಪರ್ ಆಗಿದೆ ಅಂತ, ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅನ್ನೋರೇ ನಿಮಗೆ ಅಂತ. ಸೊ ನೋಡಿ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ.
ಚೆನ್ನಾಗಿದೆ.
ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೋಡಿ, ಇದು ಲಾಸ್ಟ್ ಪೀಸ್.
ನಮಗೆ ನೋಡ್ತಾ ಇದ್ರೆ ಎಲ್ಲ ತೊಗೊಂಬಿಡ್ಬೇಕು ಅನಿಸ್ತದೆ, ಅಷ್ಟು ಸಕ್ಕತ್ತಾಗಿದೆ.
ಅದಕ್ಕೆ ನೀವು ಎಮ್ ಸೈಜ್ ಇದೆಯಾ ಅಂತ ಕೇಳ್ತಾ ಇದ್ದಿದ್ದಾ ಅಕ್ಕ? ನಿನಗೆ ಎಂ ಬೇಡ, ಎಸ್ಸೇ ಸಾಕು.
ಚೆನ್ನಾಗಿದೆ,
ಸೊ ಈ ರೀತಿ ಕ್ಯಾಟ್ಲಾಗ್ ಇದೆ.
ಸಕ್ಕತ್ತಾಗಿದೆ.
ಈ ಕ್ಯಾಟ್ಲಾಗಲ್ಲಿ ನೀವು ನಂಬರನ್ನು ಹೇಳಿದ್ರು ಸಾಕು. ನೋಡಿ, 0345678910 ಈ ಥರ ನಂಬರ್ ಹೇಳಿದ್ರು ಸಾಕು.
ಓಕೆ ಓಕೆ,
ಟೋಟಲ್ 8 ಪೀಸು ರೆಡಿ ಸ್ಟಾಕಲ್ಲಿದೆ.
ಚೆನ್ನಾಗಿದೆ ಎಲ್ಲ.
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price rate ₹1300, free shipping ಇರುತ್ತೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವಿತಿನ್ ಕರ್ನಾಟಕ ಮಾತ್ರ ಫ್ರೀ ಶಿಪ್ಪಿಂಗ್, ಔಟ್ಸೈಡ್ ಆದರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್. ಇದು ಪ್ಯೂರ್ ಕಾಟನ್ ಆಗಿರೋದ್ರಿಂದ ಒಂದು ಸ್ವಲ್ಪ ಶ್ರಿಂಕ್ ಆಗೇ ಆಗುತ್ತೆ.
ಓಕೆ ಓಕೆ,
ತುಂಬ ಜಾಸ್ತಿ ಆಗಲ್ಲ, ಅಫ್ಕೋರ್ಸಸ್ ಒಂದು ಸ್ವಲ್ಪ ಆಗುತ್ತೆ. Price rate ₹1300. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
size.
Thank you.
Thank you.